ಜಿಲ್ಲಾ ಕೇಂದ್ರ ಮಡಿಕೇರಿಯ ಜಿಲ್ಲಾಡಳಿತ ಭವನ ಬಳಿಯ ತಡೆಗೋಡೆ ಕಾಮಗಾರಿಯನ್ನ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ಶನಿವಾರ ವೀಕ್ಷಿಸಿದರು. ಸಂಬಂಧಪಟ್ಟ ಇಂಜಿನಿಯರ್ ಅವರಿಂದ ಮಾಹಿತಿಯನ್ನು ಪಡ್ಕೊಂಡು ಮಾತನಾಡಿದ ಸಚಿವರು, ತಡೆಗೋಡೆಯ ದುರಸ್ತಿ ಕಾರ್ಯವನ್ನು ಪ್ರಸಕ್ತ ಸಾಲಿನ ಏಪ್ರಿಲ್ ಅಂತ್ಯದೊಳಗೆ ಪೂರ್ಣಗೊಳಿಸಲಾಗುವುದೆಂದು ತಿಳಿಸಿದರು. ನಗರದ ಜನರಲ್ ತಿಮ್ಮಯ್ಯ ವೃತ್ತದಿಂದ ಮಂಗಳೂರು ಕಡೆಗೆ ತೆರಳುವ ರಸ್ತೆಯ ಬಲಭಾಗದಲ್ಲಿ ಕೆಲವು ವರ್ಷಗಳ ಹಿಂದೆ ಜಿಲ್ಲಾಡಳಿತ ಭವನದ ಸುರಕ್ಷತೆಗಾಗಿ ತಡೆಗೋಡೆಯನ್ನು ನಿರ್ಮಿಸಲಾಗಿತ್ತು. ಇದು ನಂತರದ ವರ್ಷದ ಭಾರೀ ಮಳೆಯ ಸಂದರ್ಭ ಕುಸಿತಕ್ಕೆ ಒಳಗಾಗುವ ಅಪಾಯವನ್ನು ಎದುರಿಸಿದ ಹಿನ್ನೆಲೆ ದುರಸ್ತಿ ಕಾರ್ಯವನ್ನು ಕೈಗೊಳ್ಳಲಾಗಿದೆ ಎಂದರು.
ಆಲ್ಮೋಸ್ಟ್ 70% ಆಗಿದೆ, ಇನ್ನು 70ರಷ್ಟು ಬಾಕಿ ಇದೆ. ಬಟ್ ಅದು ಕೂಡ ಇದು ನಂತರ ಅವರು MLA ಆದ್ಮೇಲೆ ಇದ್ರ ಬಗ್ಗೆ ನನಗೆ 2 ವರ್ಷ 20 ತಿಂಗಳಲ್ಲಿ ಹೆಚ್ಚು
ಮಲ್ಲಿ ಲೋಗೋ ಟರ್ನ್ ಮಾಡು, turn TV9 turn ಮಾಡು.
ಆರ್ ಕನ್ನಡ ರೊಟೇಟ್, ಆರ್ ಕನ್ನಡ
ಕಮ್ಮಿ ನನಗೆ ಗಮನ ಕೂಡ ಇರಲಿಲ್ಲ. ಅಂತಿಮವಾಗಿ ಅದು ಮುಗಿಸುವಂಥ ಪ್ರಯತ್ನ ಮಾಡ್ತೀನಿ.
ರೊಟೇಟ್ ಮಾಡಿ.
ಮಾಡಲೇಬೇಕು, ಯಾಕಂದರೆ ಜವಾಬ್ದಾರಿ ಇಲಾಖೆ ಮೇಲಿದೆ, ಇಂಜಿನಿಯರ್ ಮೇಲಿದೆ, ಮಾಡ್ತೀವಿ. ಮೋಸ್ಟ್ಲಿ ಏಪ್ರಿಲ್ ಕೊನೆವರೆಗೆ ಆಗ್ಬೋದು.
ಬಟ್ ಇಲ್ಲಿಯ ಟೆನ್ಯೂರ್ ಇದೆಯಲ್ಲ ಸರ್, ಮತ್ತೆ ಇಲ್ಲಿಯ
ಇದು ಕೂಡ 3 ಮಂತ್ಸಲ್ಲಿ ಮುಗಿದು ಮಾಡಲಿಕ್ಕೆ ಸೂಚನೆ ಕೊಡ್ತೀವಿ.
ಬಟ್ ಅಧಿಕಾರಿಗಳು ಏನ್ ಹೇಳ್ತಾರೆ ಸರ್, ಯಾಕಿಷ್ಟು ವಿಳಂಬ?
ಅದೆಲ್ಲ ಬೇರೆ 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 ಸರ್ಕಾರದಲ್ಲಿ ಬೇರೆ ಅಧಿಕಾರಿ ಬೇರೆ ಮಂತ್ರಿಗಳಲ್ಲಿ ಅದನ್ನೆಲ್ಲ ಹುಡುಕ್ಲಿಕ್ಕೆ ಹೋದರೆ ಪರಿಹಾರ ಆಗಲ್ಲ.
ಏ ಮೊಬೈಲ್ ಮೊಬೈಲ್.
ಮುಗಿಸೋದು ಒಂದೇ ಈಗ ಪರಿಹಾರ ಅಷ್ಟೇ.
ಬಟ್ ಇದು
ಟೆಂಡರ್ ಹೊಸ್ದಾಗಿ ಆಗುತ್ತಾ ಇಲ್ಲ ಇದರಲ್ಲೇ ಕಂಟಿನ್ಯೂ ಆಗುತ್ತೆ ಹೇಗೆ ಸರ್?
ಯಾವ್ದು?
ಈಗ ಟೆಂಡರ್ ಹೊಸ್ದಾಗಿ ಆಗುತ್ತೆ ಇದಕ್ಕೆ ಕಟ್ಟೋದಕ್ಕೆ?
ಇಲ್ಲ ಇಲ್ಲ, ಈ ಥರ ಮಾಡ್ತಾರೆ, ಈ ಥರ ಹೊಸದು ಮಾಡೋದಲ್ಲ, ಈ ಥರ ಕಂಟಿನ್ಯೂ ಮಾಡ್ತಾರೆ.
ಸರ್, ಇದರ ಕಾಮಗಾರಿ ನಡೆಯೋ ಸಂದರ್ಭ ಸಾಕಷ್ಟು ಅವ್ಯವಹಾರ ಆಗಿದೆ ಅಂತೇಳಿ ತನಿಖೆನೂ ಕೂಡ ಆಗ್ತಾ ಇತ್ತು.
ಲೋಕಾಯುಕ್ತ ತನಿಖೆನ
ಲೋಕಾಯುಕ್ತ ಎಲ್ಲಿಗೆ ಬಂತು, ಅದು ಏನಾಗುತ್ತೆ?
ನೋಡೋಣ, ಅದ ಇಲಾಖೆ ನಮ್ಮ ವ್ಯಾಪ್ತಿಗೆ ಬರೋಲ್ಲ. ಅವ್ರು ಮಾಡಿ ರಿಪೋರ್ಟ್ ಕೊಟ್ಟಾಗ ಅದ್ರ ಬಗ್ಗೆ ಕ್ರಮ ವಹಿಸ್ತೀವಿ.
ಬಟ್ ಯಾವಾಗ ಆಗುತ್ತೆ ಸರ್ ಪೂರ್ಣಗೊಳ್ಳುತ್ತೆ, ಭರವಸೆ ಯಾವತ್ತು?
ಪೂರ್ಣಗೊಳ್ಳೋದು ನನ್ನ ಲೆಕ್ಕಲಿ ಏಪ್ರಿಲ್ ಎಂಡಿಗೆ ಆಗ್ಬೋದು.
ಲಾಸ್ಟ್ ಟೈಮ್ ಮುಖ್ಯಮಂತ್ರಿ ಬಂದಾಗ ಈ ಡಿಸೆಂಬರ್ ಒಳಗೆ ಮುಗಿಸಿ ಕೊಡ್ತೀವಿ ಅಂತ ಡೇಟ್ ಕೊಟ್ಟಿದ್ರು ಅವರು, ಕಾಲಮಿತಿ ಇತ್ತು.
ಅನು ಸರ್, ಫೇಸ್ ಫುಲ್ಲಿಂದಾಗಿ.
ಬಟ್ ಅದಕ್ಕೆ ಡಿಸೆಂಬರ್ ಮುಗಿಸೋದು.
ಹೊಟ್ಟೆ ಕೊಡ್ತೀವಿ ಹಂಗೆ ಒಂದು ನಾಲ್ಕೈದು ಸಾರಿ ಡೇಟ್ ಹೋಗುತ್ತೆ ಮುಂದೆ. ಒಂದೇ ಇದು ನಮ್ಮಲ್ಲಿ ಸರ್ಕಾರದಲ್ಲಿ ಅಷ್ಟು ಕರೆಕ್ಟಾಗಿ ಇರೋಲ್ಲ.
ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಎಸ್ ಪೊನ್ನಣ್ಣ, ಶಾಸಕ ಡಾಕ್ಟರ್ ಮಂತರಗೌಡ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದ ವೀಣಾ ಅಚ್ಚಯ್ಯ, ಜಿಲ್ಲಾಧಿಕಾರಿ ವೆಂಕಟರಾಜ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಲೋಕೋಪಯೋಗಿ ಇಲಾಖೆ ಅಧೀಕ್ಷಕ ಎಂಜಿನಿಯರ್ ಕೆಎನ್ ನಳಿನಿ, ಕಾರ್ಯಪಾಲಕ ಎಂಜಿನಿಯರ್ ಎಂಪಿ ಮುತ್ತುರಾಜು, ಪ್ರಮುಖರಾದ Chandramouli, TP Ramesh, Tennira Maina, KG Peter, Ambekal Naveen, Prakash Acharya, Yakub ಸೇರಿದಂತೆ ಮತ್ತಿತರ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.
ಇಲ್ಲೊಂದು 4 ಮೀಟರ್ ಬಿಟ್ಟು ಫುಲ್ ಬರ್ತದೆ.
ಭಾಳ ದಿನದ ರಸ್ತೆ ಏನು ಇಕ್ಕಟ್ಟಾಗ್ತದೆ.
ಈಗ ರೋಡ್
ಮಾರ್ಚಲ್ಲಿ ಮತ್ತೆ ಮಳೆ ಬರುತ್ತೆ. ಮಳೆ ಬಂದು ಇಲ್ಲಿ ಬಂದಾಗ ಮಳೆದೇ ಬರುತ್ತೆ, ಆಮೇಲೆ ಬಂದೇ ಬರುತ್ತೆ.
ಏಪ್ರಿಲ್ ಮೇ ಅಂದ್ರೆ ಮಳೆ ಜಾಸ್ತಿ ಸರ್.
ಒಂದು ಕಾಫಿ ಬ್ಲಾಸಮ್ ಶೋರ್ ಅಂತ ಬರುತ್ತೆ.
ಬರ್ತಾರೆ.
ಇತಿಹಾಸದಲ್ಲಿ ಯಾವಾಗಲೂ ಬರ್ತದೆ ಎಲ್ಲ ಹೋಗ್ಬಿಡುತ್ತೆ ಅವಾಗ ಮತ್ತೆ.
ಜೂನಿಂದ ಸೆಪ್ಟೆಂಬರ್ ಗಂಟ ಮಳೆ. ಮೇ ಲಾಸ್ಟ್.
ಸೊ ಇದೊಂದು ಇಶ್ಯೂ ಲಾಸ್ಟ್ 10 ವರ್ಷದಿಂದ ಇದೇ ಇಶ್ಯೂ ಆಗ್ತಾ ಇದೆ. ಬರೋದು, ರಿಪೇರಿ ಮಾಡೋದು, ಮತ್ತೆ ಸರಿ ಹೋಗ್ಬಿಡೋದು. ಅಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ ಅಂತ ಹೇಳಿದ್ರೆ.
ವೈಡ್ ಹೋದ್ರೆ ಅವರೇ ಅಡ್ಡ ಬರ್ತಾರೆ.
ಬನ್ನಿ
30 ಪ್ಯಾನಲ್ಸ್ ಹಾಕ್ಬೇಕಾಗಿರೋದು.
ಹೌದು ಹೌದು ಹೌದು.
ಆಮೇಲೆ ಈ ಸೈಡು ಈ ಮೂಲೆ
ಅಲ್ಲಿ
ಅಲ್ಲಿ ಪ್ಯಾರಪೆಟ್.
ಹೌದು. ಈ ಪ್ಯಾನಲ್ಸ್ ಈ ಸ್ಲೋಪ್, ಆಮೇಲೆ ಮೇಲ್ಗಡೆ ರೀಇನ್ಫೋರ್ಸ್ಮೆಂಟ್ ಆಗಲಿ.
ಇಲ್ಲಿಂದ ಅಲ್ಲಿಗೆ ಬೇರೆ ಥರ.
ಇಲ್ಲಿ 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 ತನಕ ಸರ್, ಈ ಪೋರ್ಷನ್ ಕಾಂಕ್ರೀಟ್ ಹಾಕಿ ಕ್ಲೋಸ್ ಮಾಡಿ ಬರ್ನ್ ಮಾಡ್ತೀವಿ. ನೆಕ್ಸ್ಟ್ ಸರ್, ಅಲ್ಲಿಂದ ಇಲ್ಲಿ ಒಂದು
ಮಾಡೋ ಉದ್ದೇಶ ಬಿಲ್ಡಿಂಗ್ ಪ್ರೊಟೆಕ್ಷನ್ ಅಥವಾ ರೋಡ್ ಇದು ಏನದು?
ಎರಡು.
ಬಿಲ್ಡಿಂಗ್
ಏ ಸುಮ್ಮನೆ, ರೋಡ್ ಫಸ್ಟ್, ಆಮೇಲೆ ಬಿಲ್ಡಿಂಗ್ ಪ್ರೊಟೆಕ್ಷನ್.
ಬಿಲ್ಡಿಂಗ್ ಪ್ರೊಟೆಕ್ಷನ್. ರೋಡ್ ಎಲ್ಲಿ ಮಾಡೋರು?
ಇದೇ ರೋಡ್ ಸರ್, ಇದೇ ರೋಡ್ ಸರ್.
ಈ ಕಡೆ ರೋಡ್ ಮಾಡೋರು.
ಮಾಡಬೇಕಾಗಿತ್ತು ಸರ್.
ಮಾಡಿದ್ರು ಸರ್, ಆದರೆ ಈಗ ಚೇಂಜ್ ಮಾಡಿದ್ರು.
ಬನ್ನಿ. ಬನ್ನಿ.